ನಮಸ್ಕಾರ ವೀಕ್ಷಕರೇ, MNS Kitchen Studioಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನು ಅಂತ ಆಗಲೇ ನಿಮಗೆ ಗೊತ್ತಾಗಿದೆ ಅನ್ಕೊಂತೀನಿ. ನಾವು ಮಾಡ್ತಾ ಇರೋದು ಇವತ್ತು Pineapple Kesaribath. ಮೊದಲಿಗೆ ಒಂದು 150 ಗ್ರಾಮ್ ರವೆನ ಒಂದು 2 ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಹಾಕಿ ಒಂದು ಫ್ರೈಯಿಂಗ್ ಪ್ಯಾನಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಯಾವ ಥರ ಮಾಡಬೇಕು ಅಂತಂದರೆ, ರವೆ ನಿಧಾನಕ್ಕೆ ಬಣ್ಣ ಚೇಂಜ್ ಆಗ್ತಾ ಶುರು ಆಗುತ್ತೆ ಮತ್ತು ಗಮ್ಮನ್ನಕ್ಕೆ ಶುರು ಆಗುತ್ತೆ. ಅಲ್ಲಿ ತನಕ ಫ್ರೈ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ನೀಟಾಗಿ ಹಾರಾಕ್ ನಂತರ ಒಂದು ಪಾತ್ರೆಗೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಒಂದು ಇಡಿಯಷ್ಟು ಪೈನಾಪಲ್ನ ಸಣ್ಣದಾಗಿ ಕಟ್ ಮಾಡಿ ಫ್ರೈ ಮಾಡ್ಕೋಬೇಕು. ಪೈನಾಪಲಲ್ಲಿರೋ ರಾನೆಸ್ಸು, ಆ ಹುಳಿ ಎಲ್ಲ ಹೋಗ್ಬೇಕು, ಅಲ್ಲಿ ತನಕ ಫ್ರೈ ಮಾಡಬೇಕು. ಮ್ಯಾಕ್ಸಿಮಮ್ ಒಂದು 2 ಮಿನಿಟ್ಸ್ ಫ್ರೈ ಮಾಡಿದ್ರೆ ಸಾಕು, ಮೀಡಿಯಮ್ ಫ್ಲೇಮಲ್ಲಿಟ್ಟು. ನೋಡಿ, ನಿಧಾನಕ್ಕೆ ಈ ಥರ ಫ್ರೈ ಆಗಿದೆ. ಲೈಟಾಗಿ ಪೈನಾಪಲ್ಲು ಕಲರ್ ಚೇಂಜ್ ಆಗೋಕ್ಕೆ ಶುರು ಆಗುತ್ತೆ. ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ ಸಾಕು, ಬೇಜಾನಾಯಿತು. 2 ನಿಮಿಷ ಆದಮೇಲೆ ನಾನಿಲ್ಲಿ 4 ಸಣ್ಣ ಗ್ಲಾಸಲ್ಲಿ ನೀರು ಹಾಕೊಳ್ತಾ ಇದ್ದೀನಿ. ಇದು ಅಳತೆ ಹೇಗಪ್ಪ ಅಂತಂದರೆ, ನೀವು ಯಾವ ಪಾತ್ರೆಯಲ್ಲಿ ರವೆನ ಅಳತೆ ಮಾಡಿ ಹಾಕಿರ್ತೀರೋ ಅದ್ರ ಡಬಲ್ ನೀರು ಹಾಕಬೇಕು. ಇವಾಗ ನಾನು ಈ ಲೋಟದಲ್ಲಿ 2 ಲೋಟ ರವೆ ಹಾಕಿದ್ದೆ, ಸೊ 4 ಲೋಟ ನೀರು ಹಾಕೊಳ್ತಾ ಇದ್ದೀನಿ. ಇದು ಅಳತೆ. ಸ್ವಲ್ಪ ಒಂದು 2 ಸ್ಪೂನಷ್ಟು ಪೈನಾಪಲ್ನ ಪೇಸ್ಟ್ ಮಾಡಿ ಸೇರಿಸ್ಕೋಬೇಕು ನೀರು ಹಾಕಿದ್ಮೇಲೆ. ಸೊ ಇದು ಯಾವುದೇ ಆ್ಯಡೆಡ್ ಫ್ಲೇವರ್ಸ್ ಇರಲ್ಲ, ನಾವು ಆರ್ಟಿಫಿಷಿಯಲ್ ಕಲರ್ಸ್ ಏನೂ ಹಾಕ್ದಲೆ ರುಚಿ ರುಚಿಯಾಗಿ ಒಳ್ಳೆ ಸ್ವೀಟ್ ಮಾಡ್ಬೋದು ಮನೇಲೇ. ನೀರು ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಪೇಸ್ಟು ಮತ್ತು ಪೈನಾಪಲ್ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಆ ಥರ ಮಿಕ್ಸ್ ಆಗಿ ನೀರು ಕುದಿ ಬರ್ತಿದ್ದಂಗೆ ಫ್ರೈ ಮಾಡಿರೋ ರವೆ ಆ್ಯಡ್ ಮಾಡಿ, ನಂತರ ಒಂದು 4 ಸ್ಪೂನ್ ಹಾಲಿಗೆ ಒಂದು ಸ್ವಲ್ಪ ಕೇಸರಿ ನೆನೆಸಿಟ್ಟು ಅದನ್ನು ಆ್ಯಡ್ ಮಾಡಬೇಕು. ಅದನ್ನು ಹಾಕಿದ್ಮೇಲೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಫ್ಲೇಮ್ ನೀವು ಇದು ಮಾಡ್ಬೇಕಾದ್ರೆ medium to low flame, low to medium ಫ್ಲೇಮಲ್ಲೇ ಇರಬೇಕು. ಈಗ ಇದಕ್ಕೆ ತುಪ್ಪದಲ್ಲಿ ಹುರಿದಿರ್ತಕ್ಕಂಥ ಗೋಡಂಬಿ ಮತ್ತು ದ್ರಾಕ್ಷಿನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಒಂದು ರೌಂಡ್ ಮಿಕ್ಸ್ ಆದಮೇಲೆ ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸಬೇಕು. 2 ನಿಮಿಷ ಆದಮೇಲೆ ನೋಡಿ, ಸ್ವಲ್ಪ ಈ ಥರ ಎಣ್ಣೆ ಬಿಟ್ಕೊಂಡಿರುತ್ತೆ. ಇದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಇಲ್ಲ ಅಂದ್ರೂ ತಲೆ ಕೆಡಿಸ್ಕೊಬೇಡಿ, ಎಣ್ಣೆನೇ ಸೇರಿಸ್ಕೊಳ್ಳಿ ಒಂದೆರಡು ಸ್ಪೂನು, ಏನೂ ಆಗಲ್ಲ. ಮೊದಲು ಮಾಡೋಕ್ಕೆ ಪ್ರಯತ್ನ ಮಾಡಿ, ತುಪ್ಪ ಇಲ್ಲ ಅದಿಲ್ಲ ಅಂತ ನೆಪ ಹೇಳ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಡ್ಬೇಡಿ. ನೀಟಾಗೆಲ್ಲ ತುಪ್ಪ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ಪ್ರಾಬ್ಲಮ್ ಏನು ಅಂದರೆ, ನಾವು ಯಾವುದಾದ್ರೂ ಕೆಲಸ ಮಾಡೋಕ್ಕೆ ಮುಂಚೆ ನೆಪಗಳನ್ನೇ ಜಾಸ್ತಿ ಹುಡುಕ್ತೀವಿ, ಯಾಕಪ್ಪ ಹೆಂಗಪ್ಪ ಅದಿಲ್ಲ ಇದಿಲ್ಲ ಅಂತ. ಒಂದ್ಸತಿ ಮಾಡೋಕ್ಕೆ ಇಳಿದು ಬಿಡಬೇಕು, ಆವಾಗ ಅದಾಗದೆ ನಮ್ಗೆ ಇಷ್ಟ ಆಗ್ತಾ ಹೋಗುತ್ತೆ, ಚೆನ್ನಾಗೂ ಬರ್ತಾ ಇರುತ್ತೆ. ನಮ್ಮ ಇನ್ವಾಲ್ವ್ಮೆಂಟ್ ಎಷ್ಟಿರುತ್ತೋ ಅಷ್ಟು ಚೆನ್ನಾಗಿ ಅಡುಗೆ ರೆಡಿ ಆಗುತ್ತೆ. ಸೊ ಈಗ ಎಲ್ಲ ಮಿಕ್ಸ್ ಆದಮೇಲೆ ಸ್ಟವ್ ಆಫ್ ಮಾಡಿ ಮುಚ್ಚಳ ಮುಚ್ಚಿ 2 ನಿಮಿಷ ರೆಸ್ಟ್ ಆಗಕ್ಕೆ ಬಿಟ್ಬಿಟ್ಟು ಈ ಥರ ಪ್ಲೇಟಿಂಗ್ ಮಾಡ್ಕೊಂಬಿಟ್ರೆ ಬಬ್ಬ ರುಚಿಯಾದ ಕೇಸರಿಬಾತ್ ರೆಡಿ.